Hello ಎಲ್ಲರಿಗೂ Smitha vlogಗೆ ಸ್ವಾಗತ. ಇವತ್ತು ನಾನು ಎಲ್ಲಿದ್ದೇನೆ ನೋಡಿ, ಮಂಟಪದಲ್ಲಿ. ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನನ್ನ ಒಂದು ಕಸಿನ್ನದ್ದು ನಾಡಿದ್ದು ಮದುವೆ ಇದೆ. ನಾವು ನಾಳೆ ಅವಳ ರೋಸ್, ಅದಕ್ಕೆ ಪ್ರಿಪರೇಷನ್ ಮಾಡ್ತಾ ಇದ್ದೇವೆ. ನೋಡಿ, ಎಲ್ಲರೂ ಬಿಸಿ ಇದ್ದಾರೆ. ನೋಡಿ, ಇವಳು ನನ್ನ ಕಸಿನ್. ಇವಳು ಇವತ್ತು ರೋಸ್ ಡೆಕೋರೇಷನ್ ಬ್ಲಾಗ್, ನಾಳೆ ರೋಸ್. ಹಾಯ್. ಕಟ್ತಾ ಇದ್ದಾರೆ ನೋಡಿ ಮಾವಿನ ಎಲೆಯನ್ನು. ಕಟ್ಟಿ ಕಟ್ಟಿ ಚಂದ ಮಾಡಿ.
वय. ए तुझे बड्डेचे येन जातले गो म्हाका बड्डेचे घाल गो केक कट घालून गिळटे.
ಎಲ್ಲ ತರಕಾರಿಗಳನ್ನೆಲ್ಲ ಕಟ್ತಿದ್ದಾರೆ ನೋಡಿ. ಇವರು ಮದುಮಗಳ ಅಣ್ಣ ಮಿಸ್ಟರ್ ಜೋಯಲ್.
ಹಾಯ್.
ಎಲ್ಲ ತರಕಾರಿ ಮೇಲಿದೆ ನೋಡಿ. ತೆಂಗಿನಕಾಯಿ, ಬೆಳ್ಳುಳ್ಳಿ, ಸೌತೆಕಾಯಿ, ಕ್ಯಾಬೇಜ್, ಕ್ಯಾಪ್ಸಿಕಮ್, ಮೂಲಂಗಿ, ಮೊಗೆ, ಬಟಾಟೆ, ವೈಂಗೆ ರೆಡಿ. ಇದು ನನ್ನ ತಮ್ಮ ಮತ್ತು ತಂಗಿ. ಇವರು ಮಾಲೆ ರೆಡಿ ಮಾಡ್ತಾ ಇದ್ದಾರೆ. ಜನಿಷಾ,
ಓ.
ಚಾಪಿಲಿ
ಹಾ ನಲಿ ಪುಟ್ಟ ಚಾ.
ಕಾಲೆ ರೆಡಿ ಜಾತಾಸ ಏನೋ ರೆಡಿ ಮಾಡ್ತಾ ಇದ್ದಾರೆ, ಏನಂತ ಗೊತ್ತಿಲ್ಲ.
ಹಾರ ಮಾಡಿ ಕಟ್ಟುದು.
ಎಲ್ಲಿಗೆ?
ನಾಳೆ ಸ್ಮಿತನ್ ಮದ್ ಇದು ಸಾರಿ, ನಾಳೆ ಸ್ಮಿತನಿಗೆ ಎಲ್ಲ ರೆಡಿ ಮಾಡ್ಲಿಕ್ಕೆ ಇದ್ದಾರೆ.
ಇಬ್ಬರು ಸೇರಿ ಏನೋ ಪ್ಲಾನ್ ಮಾಡ್ತಿದ್ದಾರೆ, ನೋಡೋಣ ಏನಾಗ್ತದೆ ಅಂತೇಳಿ ಲಾಸ್ಟ್ಗೆ. ಇದು ಸೊಂಟಕ್ಕೆ ಕಟ್ಲಿಕ್ಕಂತೆ, ಹಾಗೆ ನಾನು ಕಟ್ತಾ ಇದ್ದೇನೆ, ಹೂ ಕಟ್ಟುವ ಹಾಗೆ ಹೀಗೆ. ಕೊಡು.
ಬಿಡಿ ಬಿಡಿ.
ನೋಡಿ, ನಾನು ಎಲೆಯನ್ನು ಕಟ್ತಿದ್ದೇನೆ ಹೂ ಕಟ್ಟುವ ಹಾಗೆ. ಸೊಂಟದ ಪಟ್ಟಿ ನೋಡಿ, ಇಷ್ಟು ಆಯ್ತು. ಫುಲ್ ಆದ್ಮೇಲೆ ತೋರಿಸ್ತೇನೆ ಹೇಗೆ ಆಗುತ್ತೆ ಅಂತೇಳಿ. ಕೂದಲು ಸ್ವಲ್ಪ ಸರಿ ಇಲ್ಲ. ಸೊ ಆ ನೋಡಿ, ರೆಡಿ ಆಗಿದೆ. ನಾವು ಹೇಳಿದ್ವಲ್ಲ ಆಗ ಸ್ಟಾರ್ಟ್ ಮಾಡುವಾಗ. ಇದಕ್ಕೆ ಮುಖ್ಯ ಕಾರಣಕರ್ತರು ಒಂದು ಸ್ವರಾಜ್, ಇನ್ನೊಂದು ಜೆನಿ. ಇವಾಗ ಕಬಾಬ್ ಮಾಡ್ತಾ ಇದ್ದೇನೆ. ಮಸಾಲೆ ಎಲ್ಲ ಹಾಕಿ ಆಯ್ತು. ಇದೀಗ ಒಂದು ಅರ್ಧ ಗಂಟೆಗಳ ಕಾಲ ಹೀಗೆ ಇಡಬೇಕು. ಆಗ ಮಸಾಲೆ ಎಲ್ಲ ಇಳ್ಕೊಂಡು ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟ್. ಈಗ ಆಂಟಿ ಸಗಣಿ ತೆಗಿಲಿಕ್ಕೆ ರೆಡಿ ಆಗ್ತಿದ್ದಾರೆ. ಆಂಟಿ, ಸಗಣಿ ಯಾಕೆ ತೆಗಿಯೋದು?
ಸಗಣಿ ತೆಗಿಯೋದು ಕ್ಲೀನ್ ಕಾಣ್ಲಿ ಅಂತ.
ಆ ನೋಡಿ, ಆಂಟಿ ಚಂದ ಮಾಡಿ ಸಗಣಿ ತೆಗಿತಿದ್ದಾರೆ. ಈಚೆ ಸಾಗರದ ಆಚೆ ಎಲ್ಲ ಏನಂತ ಹೇಳಿದ್ರೆ, ಮಣ್ಣು ಇದಾಗಬಾರ್ದು, ಧೂಳು ಬರಬಾರ್ದು ಅಂತ ಹೇಳಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮದುವೆದ ಹಿಂದಿನ ದಿನ ಅಥವಾ ಎರಡು ಮೂರು ದಿನದ ಹಿಂದೆ ಅವರು ಹೀಗೆ ಸಗಣಿ ತೆಗೆದಿಡ್ತಾರೆ. ಆಗ ಕ್ಲೀನ್ ಕಾಣುತ್ತೆ ಫುಲ್.
ಅತಿಥಿಗಳ ಆಗಮನ. ನೆಕ್ಸ್ಟ್ ನಾವು ಮಾಡ್ತಿದ್ದೇವೆ ಕಿರೀಟ. ನೋಡಿ,
ದತ್ತಾಗಿದೆ ಅಂತ ಕೆರೆ.
ಇದು ಹೇಗೆ ಕಿರೀಟ ಆಗುತ್ತೆ ಅಂತೇಳಿ ನಿಮ್ಗೆ ನೋಡ್ಬೇಕಾ? ಹಾಗಿದ್ರೆ ಸ್ವಲ್ಪ ವೇಟ್ ಮಾಡಿ ಅಲ್ಲ ಜೆನಿ? ಓ ಸಾರಿ.
ಯಾವಾಗ ನಾಳೆಗ?
ಹಾ ನೋಡಿ, ಕಿರೀಟ ರೆಡಿ ಆಗಿದೆ.
ಏನ್ ಕಟ್ಟಿಗೆ?
ते कट करतात.
ಇದು ಕಟ್ ಮಾಡ್ಬೇಕು, ಇದು ಜಸ್ಟ್ ಈಗ ಮಾಡಿದಷ್ಟೇ.
ಒಂದು ಚೀಲಕ್ಕೆ ಇಟ್ಟು ಬಿಡೋಣ.
ಹೀಗೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬೇಕು. ನೋಡಿ, ಸೇಮ್ ಕಾಡ್ ಮನುಷ್ಯ ತರನೇ ಕಾಣ್ತೀರಲ್ಲ. ಹುಲ್ಲ ಹುಲೆ ಹೋ. ಎಷ್ಟು ನೀವು ನಾ ತೆಂಗಿನಕಾಯಿ ಸುಲಿದ್ರಿ?
ಪಾಂಚ್.
ಐದು ಸುಲಿದ್ರಾ? ನಾಳೆಗೆ ತೆಂಗಿನಕಾಯಿ ರಸದಿಂದ ರೋಸ್ಟ್ ಮಾಡುವಂತದ್ದು. ಸೊ ಅದಕ್ಕೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಒಂದು ಐದು ಸುಲಿದ್ರಂತೆ, ನೋಡುವ ಎಷ್ಟು ಅಂತ ಹೇಳಿ. ಐದಾ ಜಾಸ್ತಿ ಉಂಟಾ ಅಂತೇಳಿ. ಓ, ಐದಿಲ್ಲ, ಜಾಸ್ತಿ ಇದೆ. ಎಂತ ನೀವು ಸುಳ್ಳು ಹೇಳೋದು? ಶೇ. ಓ, ಇಲ್ಲಿ ನೋಡಿ, ಇಷ್ಟು ತೆಂಗಿನಕಾಯಿ ಇದೆ ಇನ್ನು ಕೂಡ. ಹ್ಮ್ ಇಷ್ಟಾಯ್ತು.
ಏ ಸುಮಿತಾ.
ಆ, ನೋಡಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ನಾನು ಕಬಾಬ್ ಮಾಡ್ಲಿಕ್ಕೆ ಬಂದಿದ್ದೇನೆ. ನೋಡಿ ಫ್ರೆಂಡ್ಸ್, ಕಬಾಬ್ ಫ್ರೈ ಆಗಿದೆ.
ಅಲ್ರಿ.
ಓವೇ ಪ್ರಿಪರೇಷನ್.
ಶಿವಮೊಗ್ಗ ಮರ್ಲಿ ಗಂಟ ಕೊಡೂರ್ ಜಾಲಿ ಪಂಟ್. ಶಿವಮೊಗ್ಗ ಮರ್ಲಿ ಗಂಟ ಕೊಡೂರ್ ಜಾಲಿ ಸೌಂಡು ಚೆಡು ಜಾಲ जावं पिल्या जोडता हांव.
ಓವೇ.
Rose of Jennifer.
ಏ.